ಗೊತ್ತಾಯ್ತಾ ಹೇಗ್ ನೋಡ್ಬೇಕು ಅಂತ ಜಾತಕನ?
ಹೌದು ಸರ್.
ಆಮೇಲೆ ಯಾವಾಗ ನಡೆಯುತ್ತೆ ಅನ್ನೋದನ್ನ ನೀವು ದಶಾಭುಕ್ತಿ ಪ್ರಕಾರನೇ ಉತ್ತರ ಕೊಡ್ಬೇಕು. ಓಕೆನಾ? ಇವಾಗ ಮ್ಯಾರೇಜ್ ಆಗುತ್ತೆ ಅಂತ ಕೇಳ್ತಾರೆ, ನೀವು ಇವಾಗ ಏಳನೇ ಭಾವಕ್ಕೆ ಚೆಕ್ ಮಾಡ್ತೀರಾ, ಆ ನಂತರ ಹೋಗ್ತಿರಂತ ದಶಾಭುಕ್ತಿ ಚೆಕ್ ಮಾಡ್ಬೇಕು. ಇವರಿಗೆ ಸಾಧಕ ಆಗಿದೆಯಾ ಬಾಧಕ ಇದೆಯಾ ಅಂತ ನೋಡ್ಬೇಕು. ಸಾಧಕ ಇತ್ತು ಅಂತಂದ್ರೆ ನೀವು ಮದ್ವೆ ಆಗುತ್ತೆ ಅಂತ ಹೇಳಿ, ಈ ವರ್ಷದಿಂದ ಈ ವರ್ಷದೊಳಗೆ ಮದ್ವೆ ಆಗುತ್ತೆ ಅಂತ ಹೇಳಿ. ಬಾಧಕ ಇತ್ತು ಅಂತಂದ್ರೆ ಮದ್ವೆ ಆಗಲ್ಲ ಅಂತ ಹೇಳಿ. ಇವಾಗ ಸಾಧಕ ಇದೆ ಅಂತಂದ್ರೆ ಏನೇನ್ ಕಾಂಬಿನೇಷನ್ ಇರುತ್ತೆ? ಮದ್ವೆ ಆಗ್ಬೇಕು ಅಂತಂದ್ರೆ ಏನ್ ಕಾಂಬಿನೇಷನ್ ಇದ್ರೆ ದಶಾಭುಕ್ತಿನಲ್ಲಿ ಇವರಿಗೆ ಮದ್ವೆ ಆಗುತ್ತೆ?
One three seven nine eleven
hmm hmm
Nine ten
hmm okay
inner ಭಾವ ಕನೆಕ್ಟೆಡ್.
Okay super. ಇವಾಗ ರಾಹು ದಶೆ ಕುಜ ಭುಕ್ತಿ ಹೋಗ್ತಿದೆ ಸರ್, ಕುಜ ಭುಕ್ತಿನಲ್ಲಿ ಇವರಿಗೆ ಮದ್ವೆ ಆಗುತ್ತಾ ಅಂತ ಪ್ರಶ್ನೆ. ಮದ್ವೆ ಆಗುತ್ತೆ ಸರ್?
ಕುಜ ಭುಕ್ತಿ ಅದು ಗಂಡ್ಮಕ್ ಗಂಡ್ಮಕ್ಳಿಗಾದ್ರ
ten two ten seven four
ಅಲ್ಲ, ಹುಡುಗಿಗಾದ್ರ.
ಯಾರಿಗಾದ್ರೂ ಸೇಮೆ ಸರ್. ಅದು ನೋಡೋದು ಪತಿಕಾರಕ ಮತ್ತೆ ಪತ್ನಿ ಕಾರಕನ ನೋಡೋದು, ಅದು ಬೇರೆ. ಇವಾಗ ಹೋಗ್ತಿರೋ ದಶ ಮತ್ತೆ ಭುಕ್ತಿ ಬಂದು ಕುಜ ಭುಕ್ತಿ ಹೋಗ್ತಿದೆ. ಈ ಭುಕ್ತಿನಲ್ಲಿ ಅವರಿಗೆ ಮದ್ವೆ ಆಗುತ್ತಾ?
ಆಗುತ್ತೆ ಸರ್.
ಹೇಗಾಗುತ್ತೆ ಸರ್?
ಈ ಕುಜಭುಕ್ತಿನಲ್ಲಿ ಇದಿದೆಯಲ್ಲ, three one three five seven eleven.
ಕುಜ ಔಟರ್ ಭಾವ ಕನೆಕ್ಟೆಡ್ ಸರ್.
ಕರೆಕ್ಟ್ ಆಗಿ ಹೇಳಿ, ಯಾರು ಹೇಳ್ತಾರೆ ನೋಡೋಣ.
Inner ಭಾವರ ಎರಡು ಚಂದ್ರ ಕುಜ
ಬೇರೆ ಟ್ರೈ ಮಾಡಿ.
One three five seven eleven.
ಕುಜನ ಇವಾಗ ರಾಹು ದಶೆ ಕುಜ ಭುಕ್ತಿ ಹೋಗ್ತಿದೆ, ಕುಜ ಭುಕ್ತಿನಲ್ಲಿ ಇವರಿಗೆ ಮದ್ವೆ ಆಗುತ್ತಾ ಅನ್ನೋದು ಪ್ರಶ್ನೆ. ಕುಜನ ಕಾಂಬಿನೇಷನ್ ಏನಿದ್ರೆ ಮದ್ವೆ ಆಗುತ್ತೆ? ನೀವೇನ್ ಮಾಡ್ತಿದ್ದೀರಾ, ಇಲ್ಲಿರುವಂತ ಕಾಂಬಿನೇಷನ್ ನೋಡಿ ಹೇಳ್ತಿದ್ದೀರಾ ಸರ್, ಇದನ್ನ ತಗೊಳಂಗಿಲ್ಲ. ಕುಜ ಅಂದಿದ ತಕ್ಷಣ ನೀವು ಕುಜನ ಜಾಗಕ್ಕೆ ಬರ್ಬೇಕು.
ಹಾಂ,
ಕುಜ ಗ್ರಹ ಹೇಗಿದೆ, ಇವನ್ ಕಾಂಬಿನೇಷನ್ ಹೇಗಿದೆ, ಮದ್ವೆ ಆಗುತ್ತಾ?
ಫೋರ್ ಫೋರ್ ಆಗಲ್ಲ.
ಇಲ್ಲ ಸರ್, ಔಟರ್ ಭಾವ ಔಟರ್ ಭಾವ ಕನೆಕ್ಟೆಡ್.
ಏನಕ್ಕಾಗಲ್ಲ? ಹ್ಮ್ ಅದಷ್ಟೇ ನೋಡೋದಲ್ಲ, ಇಲ್ಲಿ ಬಂದು ಏಳನೇ ಭಾವನ ಕೆಡಿಸೋ ಅಂತ ಎರಡಿದೆ.
ಹಾಂ.
ಏಳನೇ ಭಾವಕ್ಕೆ ಎರಡನೇ ಭಾವ ಎಂಟನೇ ಭಾವ ಆಗಿ ಬರುತ್ತೆ.
ಹಾಂ.
ನಿಮ್ಮ ಭಾವ.
ಓಕೆನಾ? ಪ್ರಾಬ್ಲಮೆಟಿಕ್ ಅನ್ನೋದನ್ನ ಕೊಡುತ್ತೆ. ಓಕೆನಾ? ಇದನ್ನು ನೀವು ಹೇಳ್ಬೇಕು. ಅಂದ್ರೆ ಈ ಟೂ ಟೆನ್ ಬಂದಿದೆ ಅಂತಂದ್ರೆ ಇವ್ರಿಗೆ ಈ ಸಮಯದಲ್ಲಿ ಮದ್ವೆ ಆಗಲ್ಲ ಅಂತ ಅರ್ಥ. ಮದ್ವೆ ಆಗಲ್ಲ, ಬೇರೆ ಏನಾಗುತ್ತೆ ಸರ್? ಏನ್ ಹೇಳ್ತಾರೆ ನೆಕ್ಸ್ಟ್?
ಕುಜ ಭುಕ್ತಿ ಮದ್ವೆ ಆಗಲ್ಲ. ಬೇರೆ?
ಇದು ಪ್ರಾಪರ್ಟಿ ತಗೋಬೋದು ಸರ್.
ಬೇರೆ
ಹ್ಮ್
ಹಣಕಾಸಿನ ವಿಚಾರದಲ್ಲಿ ಕೆಲಸ ಟೆನ್ ಬಂದಿದೆ.
ಹ್ಮ್ ಹ್ಮ್ ಹೇಳಿ, ಮಾತಾಡಿ ಮಾತಾಡಿ. ನೀವು ಮಾತಾಡ್ದಷ್ಟು ನೀವು ಕಲಿತೀರಾ, ಇಲ್ಲ ಅಂತಂದ್ರೆ ಯಾರು ಕಲಿಯಲ್ಲ.
ಕೆಲಸ
ಪ್ರಾಪರ್ಟಿ ತಗೋಬೋದು, ದುಡ್ಡು ಕಾಸು ಮಾಡ್ಬೋದು ಸರ್.
ಮಾತಾಡಿ, ತಪ್ಪಾದ್ರೂ ಪರವಾಗಿಲ್ಲ, ಅದು ತಲೆ
ಇದು.
ಜಾಬ್ ಸಿಗ್ಬೋದು, ಕೆಲಸ ಕಾರ್ಯ.
ಕೆಡ್ಸ್ಕೊಬೇಡಿ, ಮಾತಾಡಿ. ಹ್ಮ್
ಪ್ರಾಪರ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಹೇಳ್ಬೋದು ಸರ್.
ಹ್ಮ್ ಓಕೆ ಓಕೆ. ಇವ್ರೇನಾದ್ರು ಜಾಬಿಗೆ ಹೋಗ್ತಾ ಇದ್ರೆ ಯಾವ ರೀತಿ ಹೇಳ್ತೀರಾ?
ಜಾಬಲ್ಲಿ ಪ್ರಮೋಷನ್ ಆಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಓಕೆ, ಜಾಬಲ್ಲಿ ಪ್ರಮೋಷನ್ ಆಗುತ್ತೆ, ಒಳ್ಳೆ ಇನ್ಕಮ್ ಬರುತ್ತೆ. ಯಾಕಂದ್ರೆ ಎರಡು ಹತ್ತು ಎರಡು ಜೊತೆಗಿರೋದ್ರಿಂದ ಒಳ್ಳೆ ಇನ್ಕಮ್ ಬರುತ್ತೆ, ಒಳ್ಳೆ ಜಾಬ್ ಸಿಗುತ್ತೆ, ಜಾಬಲ್ಲಿ ಪ್ರಮೋಷನ್ ಸಿಗುತ್ತೆ ಅಂತ ನೀವು ಹೇಳ್ಬೋದು.
ಹೌದು.
ಮದ್ವೆಗೆ ಅಂತ ತಗೊಂಡಾಗ ಮದ್ವೆ ಆಗಲ್ಲ ಅಂತ ನೀವು ಹೇಳ್ತೀರಾ. ಮಗು ಅಂತ ತಗೊಂಡಾಗ
ಮಗು ಮಗು ಎರಡು ಮೂರು
ಹೇಳಿ, ಹೇಳಿ, ಮಾತಾಡಿ,
ಇಲ್ಲ ಸರ್,
ಏನಾಗುತ್ತೆ?
ಮಗು ಆಗೋದು ಸ್ವಲ್ಪ ಈ ಈ ಇದ್ರಲ್ಲಿ ಕಷ್ಟ.
ಹ್ಮ್ ಹ್ಮ್ ಎರಡು ಹತ್ತು ಇರೋದ್ರಿಂದ ಮದ್ ಮಗು ಆಗುವ ಅನ್ನೋ ವಿಚಾರದಲ್ಲೂ ಸಹಿತ ಸಮಸ್ಯೆ ಬರುತ್ತೆ ಅಂತ ಅರ್ಥ. ಹತ್ತು. ಓಕೆ, ಎಜುಕೇಶನ್ ಅಂತ ತಗೊಂಡ್ರೆ?
ಎಜುಕೇಶನ್ ಪ್ರೈಮರಿ ಎಜುಕೇಶನ್ ಚೆನ್ನಾಗಿರುತ್ತೆ ಸರ್.
ಹ್ಮ್
ಚೆನ್ನಾಗಿದೆ ಅಂತ ಹೇಳ್ಬೋದು.
ಅಷ್ಟೇ ಬರುತ್ತಾ ಅಲ್ಲಿ ಎಜುಕೇಶನ್? ಇನ್ನು ಏನೇನು ಹೇಳ್ಬೋದು?
ಹೈಯರ್ ಎಜುಕೇಶನ್ ಮಾಡಿ ಲೋನ್ ಆಗುತ್ತೆ.
ಇಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನೋಡಿ. ಇವಾಗ ಎರಡು ಹತ್ತು ಕನೆಕ್ಟಿವಿಟಿ ಇರೋದ್ರಿಂದ ಎಜುಕೇಶನ್ ಅಂತ ಯಾರು ಕೇಳಿದಾಗ ಎಜುಕೇಶನ್ ತುಂಬಾ ಚೆನ್ನಾಗಾಗುತ್ತೆ. ಯಾಕಂದ್ರೆ ಎರಡನೇ ಭಾವ ಬಂದ್ರೆ ಲರ್ನಿಂಗ್, ಮೆಮೊರಿ, ಆಯುಷ್ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಮೆಮೊರಿ ತುಂಬಾ ಚೆನ್ನಾಗಿದೆ ಈ ವ್ಯಕ್ತಿಗೆ. ಮತ್ತೆ ಟೆನ್ ಇರೋದ್ರಿಂದ ಇವ್ರಿಗೆ ಒಳ್ಳೆ ನೇಮ್ ಇದೆ, ಫೇಮ್ ಇದೆ ಅಂತ ಹೇಳ್ಬೋದು. ಸ್ಕೂಲಲ್ಲಿ ಒಂದೊಳ್ಳೆ ನೇಮು ಫೇಮು ತಗೊಂತಾನೆ, ಅಂದ್ರೆ ಒಳ್ಳೆ ನೇಮ್ ಫೇಮ್ ಬರುತ್ತೆ. ಅದೇ ತರ ಒಂದ್ ಒಳ್ಳೆ ಮಾರ್ಕ್ಸ್ನು ತೆಗಿತಾನೆ, ಅಂದ್ರೆ ನೈಂಟಿ ಪ್ಲಸ್ ತೆಗಿಯುವಂಥದ್ದು, ನೈಂಟಿ ಫೈವ್, ನೈಂಟಿ ಸೆವೆನ್ ಈ ರೀತಿ ತೆಗಿಯುವಂಥ ವ್ಯಕ್ತಿ ಆಗಿರ್ತಾನೆ ಅಂತ ಹೇಳ್ಬೇಕು. ಅಥವಾ ಆ ಸ್ಕೂಲಲ್ಲಿ ಈ ವ್ಯಕ್ತಿ ಹೆಸರು ಹೇಳಿದ್ರೆ ಇವನ ಎಲ್ಲರಿಗೂ ಗೊತ್ತು ಅನ್ನೋ ತರ ಇರ್ತಾರೆ.
ಫೇಮಸ್ ವ್ಯಕ್ತಿ, ಇವಾಗ ನಿಮ್ಮ ಏರಿಯಾದಲ್ಲಿ ಯಾರಪ್ಪ ಫೇಮಸ್ ವ್ಯಕ್ತಿ ಅಂತ ಕೇಳಿದ್ರೆ ಯಾರೋ ಒಬ್ರು ಹೇಳ್ತಾರೆ, ಇಂಥ ವ್ಯಕ್ತಿ ತುಂಬಾ ಜನ ಬಳಕೆ ಚೆನ್ನಾಗಿದೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ, ಎಲ್ಲರೂ ಇವ್ರ ಹೆಸರು ಹೇಳ್ತಾರೆ ಅನ್ನೋದು ಅದೇ ಹತ್ತನೇ ಭಾವ, ಟೆಂತ್ ಹೌಸ್. ಆ ಟೆಂತ್ ಕನೆಕ್ಟಿವಿಟಿ ಇದ್ದಾಗ ಸ್ಕೂಲ್ ಅಂತ ತಗೊಂಡಾಗ ಸ್ಕೂಲಲ್ಲಿ ಇವ್ನಿಗೆ ಒಳ್ಳೆ ಹೆಸರು ಇರುತ್ತೆ, ಇಲ್ಲ ಒಳ್ಳೆ ಮಾರ್ಕ್ಸ್ ತೆಗಿತಾನೆ, ಒಂದ್ ಒಳ್ಳೆ ಪರ್ಸೆಂಟೇಜ್ ಇರುತ್ತೆ ಈ ವ್ಯಕ್ತಿಗೆ ಅಂತ ನೀವು ಹೇಳ್ಬೋದು. ಕೆಲಸದಲ್ಲಿ ಬಂದಲ್ಲಿ ಕೆಲಸದಲ್ಲಿ ಇರೋರು ಸುಮ್ ಸುಮ್ಮನೆ ಪ್ರಮೋಷನ್ ಕೊಡ್ತಾರಾ? ಪ್ರಮೋಷನ್ ಯಾವಾಗ ಕೊಡ್ತಾರೆ?
ಇಲ್ಲ.
ನೀವು ಮಾಡ್ತಿರೋ ವರ್ಕ್ ನಾಲ್ಕು ಜನ ಗೊತ್ತಾಗ್ಬೇಕು ತಾನೆ,
ಅವನು ಹೌದು.
ಮ್ಯಾನೇಜರ್ ಗಂಟ ಹೋಗ್ಬೇಕು ತಾನೆ, ಅದೆಲ್ಲ ಗೊತ್ತಾಗೋ ತರ ಮಾಡ್ಬೇಕು, ಅವ್ರಿಗೆ ಹೆಸರು ಬರ್ಬೇಕು, ಅವಾಗ್ಲೇ ತಾನೇ ನಿಮಗೆ ಪ್ರಮೋಷನ್ ಅನ್ನೋದಾಗೋದು. ಆ ಟೆನ್ನೇ ಕೊಡೋದು. ಅದನ್ನ ನೀವು ಹೇಳ ಬಿಡಿಸಿ ಬಿಡಿಸಿ ಸ್ವಲ್ಪ ಹೇಳ್ಬೇಕು ಅದನ್ನ ಸ್ವಲ್ಪನಾದ್ರು. ಓಕೆನಾ, ಈ ರೀತಿ ಇದೆ ಅಮ್ಮ, ಈ ರೀತಿ ಆಗುತ್ತೆ ಅಂತ ನೀವು ಹೇಳ್ಬೋದು. ಇವಾಗ ನೀವೇನಾದ್ರು ಮದ್ವೆಗಂತ ತಗೊಂಡಾಗ ಎರಡನೇ ಭಾವ ಇರೋದ್ರಿಂದ ಫ್ಯಾಮಿಲಿ ಕಡೆಯವರು ಬಂದು ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಅವ್ರು ಅಡೆತಡೆ ಮಾಡ್ತಾರೆ. ಯಾಕಂದ್ರೆ ಅದು ಏಳನೇ ಭಾವಕ್ಕೆ ಎಂಟನೇ ಭಾವ ಎಂಟನೇ ಭಾವ ಆಗಿರೋದ್ರಿಂದ ಎರಡನೇ ಭಾವ ಅವ್ರು ಬಂದು ಅಡೆತಡೆಗಳು ಮಾಡುವಂಥದ್ದು, ಅವ್ರ ಕಡೆಯಿಂದ ಸಮಸ್ಯೆಗಳು ಬರ್ತವೆ. ಹಾಗಾಗಿ ಈ ಸಮಯದಲ್ಲಿ ಮದ್ವೆ ಆಗಲ್ಲ. ಈ ಟೆನ್ ಇರೋದ್ರಿಂದ ಈಗೋ, ಟೆಂತ್ ಹೌಸ್ ಅಂತ ಏನಂತ ಹೇಳಿದೀವಿ, ಈಗೋ. ಓಕೆ, ನಾನು ಹೇಳಿದ್ದೇ ಆಗ್ಬೇಕು, ನಂದೇ ನಡಿಬೇಕು ಅನ್ನೋದು ಇರುತ್ತೆ. ಓಕೆ, ನಾವಾಗ್ಲೂ ಸಹಿತ ಆಗಲ್ಲ. ಅಥವಾ ಹೈಲಿ ಸೆಲೆಕ್ಟಿವ್ ಆಗ್ಬಿಟ್ಟಿರ್ತಾರೆ ಟೆಂತ್ ಹೌಸ್ ಇದ್ದಾಗ, ನಾವು ಇಂಥದೇ ಬೇಕು. ಫಿಫ್ತ್ ಹೌಸ್ is selective. ಆ ಫಿಫ್ತ್ ಹೌಸ್ ಫಿಫ್ತ್ ಹೌಸ್ ಬಂದು ಟೆಂತ್ ಹೌಸ್ ಆಗಿರೋದ್ರಿಂದ ಅವಾಗ ತುಂಬಾ ಸೆಲೆಕ್ಟಿವ್ ಆಗುವಂತ ಸಾಧ್ಯತೆಗಳು ಇರುತ್ತೆ ಅಂತ ಅರ್ಥ. ಇದನ್ನ ನೀವು ಹೇಳಿದಾಗ ಅವರು ಹೌದು ಸರ್ ಇದೇ ತರನೇ ಮಾಡ್ತಿದ್ದಾನೆ, ಅದಕ್ಕೆ ಯಾವ್ದೇ ಒಂದು ಹುಡುಗಿ ಬಂದ್ರು ಒಪ್ಕೊಳ್ಳಲ್ಲ, ಅಥವಾ ಯಾವ್ದೇ ಹುಡುಗ ಬಂದ್ರು ಒಪ್ಕೊಳ್ಳಲ್ಲ ಹುಡುಗಿ, ಈ ರೀತಿ ಆಗುತ್ತೆ ಅಂತ ಹೇಳಿ. ಅಥವಾ ದೊಡ್ಡ ಪ್ರೊಫೆಷನಲ್ಲೇ ಬರುವಂತ ಹುಡುಗನೇ ಬೇಕು, ಹುಡುಗಿನೇ ಬೇಕು ಅನ್ನೋದು ಹುಡ್ಕೋ ಹುಡ್ಕೋವಂತ ಸ್ವಭಾವ ಆಗಿರುತ್ತೆ. ಆ ದಶ ಆ ಭುಕ್ತಿ ನೋಡ್ಬೇಕು, ಆ ಭುಕ್ತಿ ಏನ್ ಹೋಗ್ತಿದೆ ಆ ಭುಕ್ತಿ ನೋಡಿ ಹೇಳಿ, ಅಂತರ್ಭುಕ್ತಿ ಏನ್ ಹೋಗ್ತಿದೆ ಅಂತರ್ಭುಕ್ತಿ ನೋಡಿ ಹೇಳಿ. ನಾನು ಭುಕ್ತಿಲಿ ಮಾತ್ರ ಹೇಳ್ಕೊಡ್ತಿದ್ದೀನಿ, ನೀವು ಅದನ್ನು ನೋಡ್ಬೇಕು. ದಶಾಗಿಂತ ಇಂಪಾರ್ಟೆಂಟು ಭುಕ್ತಿ, ಭುಕ್ತಿಗಿಂತ ಇಂಪಾರ್ಟೆಂಟು ಅಂತರ್ಭುಕ್ತಿ. ಭುಕ್ತಿ ಮೇನ್ ಆಗಿ ತಗೊಳ್ಳಿ. ವರ್ಷದಲ್ಲಿ ನಡೆಯೋದೆಲ್ಲದನ್ನು ಸಹಿತ ನೀವು ಭುಕ್ತಿಲೇ ಹೇಳ್ಬೋದು, ತಿಂಗ್ಳುಗಟ್ಟಲೆ ನಡೆಯೋದೆಲ್ಲ ಅಂತರ್ಭುಕ್ತಿ ತಗೊಳ್ಳಿ. ಈ ಓವರ್ ಆಲ್ ದಶ ಚೆನ್ನಾಗಿದೆ ಅಂತ ನೋಡೋಕೆ ದಶನ ನೋಡ್ಬೇಕು. ಈ ರೀತಿ ಇದನ್ನು ನೀವು ಹೇಳ್ಬೇಕು. ಪ್ರಾಪರ್ಟಿ ತಗೊಂತೀನಿ ಅಂತಂದ್ರೆ ನೋಡಿಪ್ಪ, ಈ ಸಮಯ ಕುಜ ದೇಶನೇ ನಡೀತಿದೆ, ಕುಜನೇ ಪ್ರಾಪರ್ಟಿಗೂ ಕಾರಕ, ಮನೆಗೂ ಕಾರಕ. ನೀನ್ ಈ ಟೈಮಲ್ಲಿ ಮನೆ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಒಂದ್ ಒಳ್ಳೆ ವ್ಯಾಲ್ಯೂ ಇರೋ ಜಾಗದಲ್ಲಿ ಮನೆ ತಗೊಂತೀರ. ಒಳ್ಳೆ ವ್ಯಾಲ್ಯೂ ಅಂತ ಎಲ್ಲಿಂದ ಬಂತು ಅಂದ್ರೆ ಟೆಂತ್ ಹೌಸ್ ಇರೋದ್ರಿಂದ, ಆ ಟೆನ್ ಕನೆಕ್ಟ್ ಆಗಿರೋದ್ರಿಂದ ಒಂದ್ ಒಳ್ಳೆ ಪ್ಲೇಸ್ ಅಲ್ಲಿ, ಒಂದೊಳ್ಳೆ ವ್ಯಾಲ್ಯೂಬಲ್ ಪ್ಲೇಸ್ ಅಲ್ಲಿ ಅವರಿಗೆ ಮನೆ ಸಿಗುತ್ತೆ ಅಂತ ಅರ್ಥ.
ಏನ್?
Tenth house. Second house connectivity ಇರೋದ್ರಿಂದನೂ ಸಹಿತ ಅವ್ರಿಗೆ ಒಳ್ಳೆ ಲಾಭನೂ ಇರುತ್ತೆ, ಅದರಿಂದನೂ ಒಳ್ಳೆ ಬೆನಿಫಿಟ್ ಇರುವಂತ ಏರಿಯಾದಲ್ಲೇ ಸಿಗುತ್ತೆ.
ಪರ್ಚೇಸ್ ಮಾಡ್ತಾರಂತ ಫುಲ್ ಕ್ಯಾಶ್ ಕೊಟ್ಟೆ ತಗೊಳ್ಳೋವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಯಾಕಂದ್ರೆ ಆರಿಲ್ಲ, ಇ ಎಂ ಐ ಕಟ್ಟಕ್ಕೆ ಆರಿಲ್ಲ, ಎಂಟು ಇಲ್ಲ ಕೈ ಸಾಲ ಮಾಡ್ಕೊಳ್ಳೋಕೆ. ಆವಾಗ ನೀವು ಫುಲ್ ಕ್ಯಾಶ್ ಕೊಟ್ಟೆ ನೀವು ತಗೊಂತೀರಾ ಅಂತ ನೀವ್ ಹೇಳಿ, ಹೌದು ಸರ್ ನಾ ಹಾಗೆ ತಗೊಬೇಕಂತ ಹಂಗೆ ಶಾಕ್ ಆಗ್ಬಿಡ್ತಾರೆ. ಅಂದ್ರೆ ನಿಮಗೆ ಅದು ಬರ್ಬೇಕು ಅದು, ಓಕೆನಾ? ಅದಕ್ಕೇನೆ ನಿಮಗೆ ಭಾವಕಾರಕ ಅಥವಾ ಗ್ರಹಕಾರಕ ತಗೋಬೇಕು. ಅದು ಯಾವಾಗ ಯಾವ ಸಂದರ್ಭಕ್ಕೆ ಹೇಗ್ ಬಳಸ್ಬೇಕಂತ ಗೊತ್ತಿರ್ಬೇಕು. ಇವಾಗ ಒಂದೇ ಒಂದು ಬುಕ್ತಿ ತಗೊಂಡು ನಿಮಗೆ ಎಷ್ಟೊಂದೆಲ್ಲ ವಿಚಾರ ಹೇಳ್ತಿದ್ದೀನಿ, ಅದನ್ನ ತಗೊಬೇಕು. ಈ ರೀತಿ ತಗೊಳ್ಳಿ, ಅವಾಗ ಸಕ್ಸಸ್ ಆಗ್ತೀರಾ.